ಹಾಯ್, ಎಲ್ಲರಿಗೂ ನಮಸ್ಕಾರ. ನಿತ್ಯ ಗೃಹಿಣಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಭಟ್ರು ಸ್ಟೈಲ್ನಲ್ಲಿ ಧನಿಯಾ ಪುಡಿ ಮತ್ತು ಖಾರದ ಪುಡಿನ ಸಪ್ರೇಟ್ ಸಪ್ರೇಟಾಗಿ ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನಿಯಾ, ಮೆಣಸಿನ್ಕಾಯಿ ಎಲ್ಲನೂ ನಾನು ಎಷ್ಟೆಷ್ಟು ತೊಗೊಬಂದಿದ್ದೀನಿ ಅಂತ ಮೊದಲಿಗೆ ಹೇಳ್ತೀನಿ. 2 ಕೆಜಿ ಧನಿಯಾ ಮತ್ತು ಒಂದೆರಡು ಕೆ ಜಿಯಷ್ಟು ಹುರಿಗಡಲೆ ತೊಗೊಬಂದಿದ್ದೀನಿ. ಅದ್ರ ಜೊತೆಗೆ ಗುಂಟೂರು ಮೆಣಸಿನ್ಕಾಯಿ ಅರ್ಧ ಕೆಜಿ, ಬ್ಯಾಡಗಿ ಮೆಣಸಿನ್ಕಾಯಿ ಅರ್ಧ ಕೆಜಿ ಮತ್ತು ಖಾರ ಮೆಣಸಿನ್ಕಾಯಿ ಅರ್ಧ ಕೆ ಜಿಯಷ್ಟು ತೊಗೊಬಂದಿದ್ದೀನಿ. ಮೊದಲು ನಾನಿಲ್ಲಿ ಧನಿಯಾನ ಈ ಥರ ಕೇರ್ಕೊಂಡು ಕ್ಲೀನ್ ಮಾಡಿಸ್ಕೊತಿದ್ದೀನಿ. ಧನಿಯಾ ಜೊತೆಗೆ ನಾನಿಲ್ಲಿ 50 ಗ್ರಾಮ್ ಏಲಕ್ಕಿ, 50 ಗ್ರಾಮ್ ಲವಂಗ, 100 ಗ್ರಾಮಷ್ಟು ಚಕ್ಕೆ ಮತ್ತು ಒಂದು 50 ಗ್ರಾಮು ಸ್ಟಾರ್ ಹೂವನ್ನು ತೊಗೊಂಡಿದ್ದೀನಿ. ಇವಾಗ ಬಾಣಲಿನಲ್ಲಿ ನಾನು ಸ್ವಲ್ಪ ಕಡಿಮೆ ಹುರಿನಲ್ಲೇ ಚಕ್ಕೆನ ಬಿಸಿ ಮಾಡ್ಕೊತಾ ಇದ್ದೀನಿ. ಎಲ್ಲ ಐಟಮ್ಗಳನ್ನು ಒಂದೊಂದಾಗಿ ಈ ಥರ ಬಿಸಿ ಮಾಡ್ಕೋಬೇಕು. ಚಕ್ಕೆ ಸ್ವಲ್ಪ ಬಿಸಿ ಆದಮೇಲೆ ನಾನು ಅದಕ್ಕೆ ಸ್ಟಾರ್ ಹೂನ ಸೇರಿಸ್ಕೊಂಡು ಅದನ್ನು ಸಹ ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಅದ್ರ ಜೊತೆಗೆ ಲವಂಗನ ಸೇರಿಸ್ಕೊತಿದ್ದೀನಿ. ಅದನ್ನು ಒಂದು ನಿಮಿಷ ಈ ಥರ ಬಿಸಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಒಂದೊಂದಾಗಿ ಆ್ಯಡ್ ಮಾಡ್ಕೊತಾ ಎಲ್ಲನೂ ಬಿಸಿ ಮಾಡ್ಕೊತಿದ್ದೀನಿ. ಏಲಕ್ಕಿನೂ ಇವಾಗ ಸೇರಿಸ್ಕೊಂಡು ಒಂದು ಸ್ವಲ್ಪ ಬಿಸಿ ಮಾಡ್ತಿದ್ದೀನಿ ಅದ್ರ ಜೊತೆಗೆ. ಇವಾಗ ಇದನ್ನು ನಾನು ಒಂದು ಸಪ್ರೇಟು ಬೇಷನ್ಗೆ ಸುರ್ಕೋತಿದ್ದೀನಿ. ಅದಾದಮೇಲೆ ನಾನು ಅದೇ ಬಾಣಲಿನ ಇಟ್ಕೊಂಡು ಅದಕ್ಕೆ 100 ಗ್ರಾಮಷ್ಟು ಕಾಳು ಮೆಣಸನ್ನ ಹಾಕ್ಕೊಂಡು ಅದೇ ಕಡಿಮೆ ಉರಿನಲ್ಲೇ ಹುರ್ಕೋತಿದ್ದೀನಿ. ಇವಾಗ ನಾನು ಅದ್ರ ಜೊತೆಗೆ 100 ಗ್ರಾಮ್ ಆಗುವಷ್ಟು ಜೀರಿಗೆನ ಸಹ ಸೇರಿಸ್ಕೊಂಡು ಅದ್ರ ಜೊತೆಗೇ ಹುರ್ಕೋತಿದ್ದೀನಿ. ಇವಿಷ್ಟನ್ನು ಕಡಿಮೆ ಹುರಿನಲ್ಲೇ ಮಾಡ್ಕೋಬೇಕು. ಇವಾಗ ಆಗಿದೆ ಇದು. ಇದನ್ನು ಸಹ ಮೊದಲೇ ಹುರ್ಕೊಂಡಲ್ಲ, ಅದ್ರ ಜೊತೆಗೇ ಸೇರಿಸ್ಕೊತಾ ಇದ್ದೀನಿ. ಮತ್ತು ಅದೇ ಬಾಣಲಿಗೆ ನಾನು ಒಂದು ಸ್ವಲ್ಪ ಒಂದೆರಡು ಸ್ಪೂನಷ್ಟು ಮೆಂತ್ಯನ ಹಾಕ್ಕೊಂಡು ಹುರ್ಕೋತಿದ್ದೀನಿ. ಲೈಟಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಇವಾಗ ಇದು ಕಲರ್ ಚೇಂಜ್ ಆಗಿದೆ. ಇದನ್ನು ಸಹ ಅದ್ರ ಜೊತೆಗೇ ಸುರ್ಕೋತೀನಿ. ಅದಷ್ಟು ಆದಮೇಲೆ ನಾನು ಒಂದು 100 ಗ್ರಾಮಷ್ಟು ಗಸಗಸೆನ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಈ ರೀತಿಯಾಗಿ ಹುರ್ಕೋಬೇಕು. ಆದಷ್ಟು ಎಲ್ಲ ಐಟಮ್ಸ್ನು ಕಡಿಮೆ ಉರಿನಲ್ಲೇ ಹುರ್ಕೋಬೇಕು. ಇವಾಗ ಇದು ಹುರ್ಕೊಂಡಿದ್ದಾಗಿದೆ. ಇದನ್ನು ಗಸಗಸೆನೂ ಸಹ ನಾನು ಐಟಮ್ಸ್ ಜೊತೆಗೆ ಮಿಕ್ಸ್ ಮಾಡ್ಕೋತಿದ್ದೀನಿ. ಇವಾಗ ಅದೇ ಬಾಣಲಿಗೆ ನಾನು ಒಂದು 50 ಗ್ರಾಮಷ್ಟು ಅರಿಶಿನ ಕೊನೆನ ಸಣ್ಣದಾಗಿ ಜಜ್ಜಿಕೊಂಡು ಹುರ್ಕೋತಿದ್ದೀನಿ. ಸ್ವಲ್ಪ ಬಿಸಿ ಮಾಡ್ಕೋಬೇಕು.
ಈ ರೀತಿಯಾಗಿ ಅರಿಶಿನ ಕೊನೆನ ನಾನು ಹುರ್ಕೊಂಡು ತೆಗ್ದಿದ್ದೀನಿ. ಇವಾಗ ಅದೇ ಬಾಣಲಿಗೆ ನಾನು ಧನಿಯಾನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರ್ಕೋತಿದ್ದೀನಿ. ಕಮ್ಮಿ ಉರಿನಲ್ಲೇ ಸಹ ಹುರ್ಕೋಬೇಕು ಧನಿಯಾನು ಸಹ. ನೋಡಿ, ನಾನು 2 kg ಪೂರ್ತಿಯಾಗಿ ಧನಿಯಾನ ಹುರ್ಕೋತಿದ್ದೀನಿ. ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಅದನ್ನು ಕೇರ್ಕೊಂಡು ಕ್ಲೀನ್ ಮಾಡ್ಕೊಂಡು ಆದಮೇಲೆ ನಾನು ಧನಿಯಾನ ಹುರ್ಕೋತಿದ್ದೀನಿ. ಹುರಿಯೋದು ಅಂದರೆ ತುಂಬ ಪೂರ್ತಿ ಕಪ್ಪಾಗೋ ಥರ ಹುರಿಬಾರ್ದು, ಸ್ವಲ್ಪ ಲೈಟಾಗಿ ಬಿಸಿ ಮಾಡಬೇಕು ಅಷ್ಟೇ. ಇವಾಗ ಅದಷ್ಟು ಹುರ್ಕೊಂಡಿದ್ದ ಐಟಮ್ಸ್ ಎಲ್ಲ ತಣ್ಣಗಾದಮೇಲೆ ನಾನು ಅದನ್ನು ಒಂದು ದೊಡ್ಡ ಬೇಷನ್ಗೆ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಅದ್ರ ಜೊತೆಗೆ ನಾನು ಹುರಿಗಡಲೆನ 3/4 kgಯಷ್ಟು ಯೂಸ್ ಮಾಡ್ಕೋತಿದ್ದೀನಿ. ನಾನು ಆವಾಗಲೇ 2 kg ತೋರಿಸ್ದೆ, ಅದು ನನಗೆ ಎಕ್ಸ್ಟ್ರಾ ಬೇಕಿತ್ತು, ಹಂಗಾಗಿ ತೊಗೊಬಂದಿದ್ದೆ. 3/4 kg ಹುರಿಗಡಲೆನ ನಾನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತಿದ್ದೀನಿ. ಪೂರ್ತಿಯಾಗಿ ತಣ್ಣಗಾದ ಮೇಲೆ ಈ ರೀತಿಯಾಗಿ ಒಟ್ಟಿಗೆ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನಿವಾಗ ಒಂದು ಬಾಕ್ಸ್ಗೆ ಹಾಕೋತಿದ್ದೀನಿ. ಆದಷ್ಟು ಧನಿಯಾ ಎಲ್ಲ ಹುರಿದ ತಕ್ಷಣವೇ ಮಿಲ್ ಮಾಡಿಸ್ಕೋಬೇಕು. ಹುರಿದು ತುಂಬ ಟೈಮ್ ಇಟ್ಕೊಂಡ್ರೆ ಅದು ಸ್ವಲ್ಪ ಹಸಿ ಥರ ಆದರೆ ಪೌಡ್ರು ಚೆನ್ನಾಗಲ್ಲ, ಜಾಸ್ತಿ ದಿವಸ ಇಟ್ಕೊಳ್ಳೋಕ್ಕಾಗಲ್ಲ. ಹುರಿದಿದ ತಕ್ಷಣ ಹೋಗಿ ಮಿಲ್ ಮಾಡಿಸ್ಕೊಂಡು ಬರಬೇಕು. ಧನಿಯಾದಷ್ಟನ್ನು ರೆಡಿ ಆಯಿತು. ಇವಾಗ ನಾನು ಖಾರದ ಪುಡಿಗೆ ಅಂತ ಹೇಳಿ ಅರ್ಧ kg Guntur ಮೆಣಸಿನ್ಕಾಯಿ, ಅರ್ಧ kg Byadgi ಮೆಣಸಿನ್ಕಾಯಿ ಮತ್ತು ಇನ್ನು ಅರ್ಧ kg ಸಣ್ಣ ಮೆಣಸಿನ್ಕಾಯಿ ಅಂದರೆ ಖಾರ ಮೆಣಸಿನ್ಕಾಯಿನ ತೊಗೊಬಂದಿದ್ದೆ. ಆ ಮೂರನ್ನು ನಾನು ಒಟ್ಟಿಗೆ ಸೇರಿಸಿ ಈ ರೀತಿಯಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಬಿಸಿಲಲ್ಲಿ ನಾನು ಚೆನ್ನಾಗಿ ಒಣಗಿಸಿಟ್ಕೊಂಡಿದ್ದೆ ಮೆಣಸಿನ್ಕಾಯಿನ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಅದನ್ನು ಒಂದು ಬ್ಯಾಗ್ಗೆ ಹಾಕ್ಕೋತಿದ್ದೀನಿ. ನೋಡಿ, ಇವೆರಡನ್ನೂ ರೆಡಿ ಮಾಡ್ಕೊಂಡ ತಕ್ಷಣ ನಾವು ಮಿಲ್ಗೆ ಹೋದ್ವಿ ಮಾಡಿಸೋಣ ಅಂತ. ನಾನು ಮೊದಲನೇ ಸಲ ಮಿಲ್ಗೆ ಈ ಥರ ತೊಗೊಂಡೋಗಿದ್ದು ಮಾಡಿಸ್ಕೊಬರೋಣ ಅಂತ. ಮಾಡಿಸ್ಕೊಂಡು ಬರೋ ಅಷ್ಟರಲ್ಲಿ ಕಣ್ಣು ಮೂಗು ಎಲ್ಲ ಉರಿ ಕಾಣಿಸ್ಕೊಬಿಟ್ಟಿತ್ತು ಆ ಘಾಟ್ಗೆ. ಮಾಡಿಸ್ಕೊಂಡು ಬಂದಿದ್ದ ತಕ್ಷಣ ಈ ಥರ ಬೇಷನ್ ಅಥವಾ ಯಾವುದಾದ್ರೂ ಒಂದು ಚೀಲ ಆಗಲಿ ಅದ್ರ ಮೇಲ್ಗಡೆ ಹಾಕಿ ಈ ಥರ ಹಾರಿಸ್ಬೇಕು. ಇಲ್ಲಾಂದರೆ ಹಾಗೆ ಬಿಸಿನಲ್ಲಿ ತುಂಬಿ ಅಥವಾ ಕಟ್ಟಿಟ್ಟಿದ್ದರೆ ಅದು ಕಪ್ಪಾಗಿಬಿಡುತ್ತೆ ಸಾಂಬಾರು ಪೌಡರು. ಹಾಗಾಗಿ ಈ ರೀತಿಯಾಗಿ ಹಾರಾಕಬೇಕು. ನಾನು ಒಂದೆರಡು ಬೇಷನ್ಗೆ ಈ ರೀತಿಯಾಗಿ ಹಾರಾಕೊಂಡಿದ್ದೆ. ಧನಿಯಾ ಪುಡಿ ಕಲ್ಲರ್ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಇದ್ರ ಜೊತೆಗೆ ಕರಿಬೇವನ್ನ ಸ್ವಲ್ಪ ಒಣಗಿಸಿ ಸ್ವಲ್ಪ ಬೆಚ್ಚಗೆ ಮಾಡಿ ಬಾಣಲಿನಲ್ಲಿ ಹಾಕ್ಕೋಬೋದು.
ಕರಿಬೇವು ಜೊತೆಗೆ ಸ್ವಲ್ಪ ಕಸೂರಿ ಮೇಥಿನೂ ಸಹ ಒಣಗಿಸ್ಕೊಂಡು ಸ್ವಲ್ಪ ಬಿಸಿ ಮಾಡಿ ಹಾಕ್ಕೋಬೋದು. ಉರಿವಾಗಲೇ ಧನಿಯಾ ಉರಿವಾಗಲೇ ಹಾಕ್ಕೋಬೋದು. ನಾವಿದೇ ಮೊದಲನೇ ಸಲ ಈ ಥರ ಧನಿಯಾ ಮತ್ತು ಖಾರದ ಪುಡಿನ ಸಪ್ರೇಟ್ ಸಪ್ರೇಟ್ ಮಾಡಿಸ್ಕೊಂಡಿರೋದು. ಯಾವಾಗಲೂ ಒಟ್ಟಿಗೇ ಮಾಡಿಸೋದು. ನೀವು ಕೂಡ ಒಂದು ಸಲ ಈ ರೀತಿ ಸಪ್ರೇಟ್ ಧನಿಯಾ ಪುಡಿನ ಮಾಡಿಸೋದನ್ನು ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. Thank you.